Savalagi ಕಣ ಯಾರು ವಿನ್ ಆದರು? ಹೌದು ಫ್ರೆಂಡ್ಸ್, ದಿನಾಂಕ 27/7/2025ರಂದು ಈ 55 HP tractor ಜಗ್ಗುವ ಟೋಚನ್ ಸ್ಪರ್ಧೆ ತಾಲೂಕು ಜಮಖಂಡಿ, ಜಿಲ್ಲಾ ಬಾಗಲಕೋಟೆ ಸಾವಳಗಿ ಗ್ರಾಮದಲ್ಲಿ ಪ್ರಪ್ರಥಮ ಬಾರಿಗೆ 55 HP tractor ಜಗ್ಗುವ ಟೋಚನ್ ಸ್ಪರ್ಧೆ ಹಮ್ಮಿಕೊಳ್ಳಲಾಗಿತ್ತು. ಈ ಕಣದಲ್ಲಿ ನಮ್ಮ ಉತ್ತರ ಕರ್ನಾಟಕದ ಎಲ್ಲ ಸ್ವರಾಜ್ ಕಂಪ್ನಿ ಗಾಡಿಗಳು ಗೌಡ್ರ ಗೂಳಿ ಆಗಿರ್ಬೋದು, ಹಾಗೆ ಸೋನಾಲಿಕಾ ಕಂಪ್ನಿ ಗಾಡಿಯ ಹಿಪ್ಪರಗಿ ಮರಿ ಸುನಾಮಿ ಆಗಿರ್ಬೋದು, ಹಾಗೆ ಐಸರ್ ಕಂಪ್ನಿಯ ನಾಗನೂರು ಮರಿದಾದ ಆಗಿರ್ಬೋದು, ಹಾಗೆ ಇನ್ನೂ ಎಲ್ಲ ಉತ್ತರ ಕರ್ನಾಟಕದ ತಿಂಡಿ ಗಾಡಿಗಳೆಲ್ಲ ಎಂಟ್ರಿ ಕೊಟ್ಟಿದ್ದು. ಇಲ್ಲಿ ಯಾವ್ಯಾವ ಗಾಡಿ ನಂಬರ್ ಆಗಿವೆ, ಇಲ್ಲಿ ಟೋಟಲ್ ಆಗಿ 4 ಬಹುಮಾನಗಳನ್ನು ಇಟ್ಟಿದ್ರು. ಇವು 4 ಬಹುಮಾನಗಳನ್ನು ಯಾವ ಗಾಡಿ ವಿನ್ ಆಗಿದೆ ಮತ್ತು ಯಾವ ಕಂಪನಿಯ ಗಾಡಿ ವಿನ್ ಆಗಿದೆ ಎಂಬುದನ್ನು ಇವತ್ತಿನ ವಿಡಿಯೋದಲ್ಲಿ ನೋಡ್ಕೊಂಡು ಬರೋಣ. ಅದಕ್ಕೂ ಮೊದಲು ನೀವೇನಾದರೂ ನಮ್ಮ UK ಹುಡುಗ ಯೂಟ್ಯೂಬ್ ಚಾನಲ್ಗೆ ಹೊಸೊಬ್ಬರಾಗಿದ್ದರೆ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ಹಾಗೆ ಪಕ್ಕದಲ್ಲಿರುವ ಬೆಲ್ ಐಕನ್ನ ಕ್ಲಿಕ್ ಮಾಡಿ. ಇದೇ ಥರ ವಿಡಿಯೋಗಳಿಗಾಗಿ ನಮ್ಮ ಚಾನಲನ್ನು ನೋಟಿಫಿಕೇಷನ್ ಬೆಲ್ ಐಕನ್ನ ಆನ್ ಮಾಡಿಟ್ಕೊಳ್ಳಿ. ನಾವು ವಿಡಿಯೋ ಹಾಕಿದ ತಕ್ಷಣ ತಕ್ಷಣ ನೋಟಿಫಿಕೇಷನ್ ಬರುತ್ತೆ. ಹಾಗಿದ್ರೆ ಬನ್ನಿ ವಿಡಿಯೋನ ಸ್ಟಾರ್ಟ್ ಮಾಡೋಣ. ಮೊದಲನೇದಾಗಿ ಇಲ್ಲಿ ನಾಗರ ಪಂಚಮಿ ಹಬ್ಬದ ನಿಮಿತ್ತವಾಗಿ ಬಸವೇಶ್ವರ ಸಂಘ ಸಾವಳಗಿ ಇವರು ಪ್ರಪ್ರಥಮ ಬಾರಿಗೆ ಈ 55 HP tractor ಜಗ್ಗುವ ಟೋಚನ್ ಸ್ಪರ್ಧೆಯನ್ನು ದಿನಾಂಕ 27/7/2025ರಂದು ಹಮ್ಮಿಕೊಳ್ಳಲಾಗಿತ್ತು ಫ್ರೆಂಡ್ಸ್. ಅಂದರೆ ನಿನ್ನೆ ಈ ಕಣ ಸುಮಾರು 7-8 ಗಂಟೆಗೆ ಈ ಕಣ ಆರಂಭವಾಗಿತ್ತು. ಇಲ್ಲಿ ನಮ್ಮ ಉತ್ತರ ಕರ್ನಾಟಕದ ಎಲ್ಲ ಗಾಡಿಗಳನ್ನು ಎಂಟ್ರಿ ಕೊಟ್ಟಿದ್ವು ಫ್ರೆಂಡ್ಸ್. ಎಂಟ್ರಿ ಕೊಟ್ಟು ಫುಲ್ ತಿಂಡಿಲಿ ಆಟ ಆಡಿ ಇಲ್ಲಿ ಬಹುಮಾನವನ್ನು ವಿನ್ ಆಗಿದ್ದಾವೆ. ಇಲ್ಲಿ ಪ್ರಥಮ ಬಹುಮಾನ ನೋಡೋದಾದರೆ 30,001 ರೂಪಾಯಿ ಇಟ್ಟಿದ್ದರು. ದ್ವಿತೀಯ ಬಹುಮಾನ 20,001 ರೂಪಾಯಿ ಇಟ್ಟಿದ್ದರು. ತೃತೀಯ ಬಹುಮಾನ 10,001 ರೂಪಾಯಿಯನ್ನು ಇಟ್ಟಿದ್ದರು. ಹಾಗೆ ಚತುರ್ಥಿಯ ಬಹುಮಾನ 5,001 ರೂಪಾಯಿಯನ್ನು ಇಟ್ಟಿದ್ದರು. ಹೀಗೆ ಇಲ್ಲಿ 4 ಬಹುಮಾನಗಳನ್ನು ಇಟ್ಟಿದ್ದರು. ಇಲ್ಲಿ ಪ್ರಥಮ ಬಹುಮಾನ ಯಾವ ಕಂಪನಿಯ ಯಾವ ಗಾಡಿ ವಿನ್ ಆಗಿದೆ ಎಂಬುದನ್ನು ಇಲ್ಲಿ ಪ್ರಥಮ ಬಹುಮಾನ ಬಂದ್ಬಿಟ್ಟು ಸ್ವರಾಜ್ ಕಂಪನಿಯ ಗೌಡ್ರು ಗೂಳಿ. ಅಥವಾ ಉತ್ತರ ಕರ್ನಾಟಕದಲ್ಲಿ ಅತಿ ಹೆಚ್ಚು ಅಭಿಮಾನಿಗಳನ್ನು ಹೊಂದಿರತಕ್ಕಂತಹ ಗೌಡ್ರು ಗೂಳಿ 30,001 ರೂಪಾಯಿ ಪ್ರಥಮ ಬಹುಮಾನವನ್ನು ವಿನ್ ಆಗಿದೆ. ಈ ಸಾವಳಗಿ ಗ್ರಾಮದಲ್ಲಿ ನಡೆದಂಥ 55 HPಯ ಟ್ರ್ಯಾಕ್ಟರ್ ಜಗ್ಗುವ ಟೋಚನ್ ಸ್ಪರ್ಧೆಯಲ್ಲಿ ಗೌಡ್ರುಗೂಳಿ ಪ್ರಥಮ ಸ್ಥಾನ ಪಡೆದಿದೆ ಫ್ರೆಂಡ್ಸ್. ಮತ್ತು ಇನ್ನು ಎರಡನೇ ಸ್ಥಾನ 20,001 ರೂಪಾಯಿಯನ್ನು ಅಭಿಮಾನಿಗಳ ಒಡೆಯ Kubota, Dharwad Kubota second prize ಪಡೆದು 20,001 ರೂಪಾಯಿ ವಿನ್ ಆಗಿದೆ ಫ್ರೆಂಡ್ಸ್. ಇನ್ನು ಮೂರನೇ ಬಹುಮಾನ ಮರಿ ಸುನಾಮಿ, ಹಿಪ್ಪರಿಗೆ ಮರಿ ಸುನಾಮಿ ಮೂರನೇ ಬಹುಮಾನ ಪಡೆದು 10,001 ರೂಪಾಯಿಯನ್ನು ವಿನ್ ಆಗಿದೆ ಫ್ರೆಂಡ್ಸ್. ಇನ್ನು ನಾಲ್ಕನೇ ಬಹುಮಾನ ಹಿರೇಪಡಸಲಿಗೆ ಸೋನಾಲಿಕಾ. ಹೌದು ಫ್ರೆಂಡ್ಸ್, ನಾಲ್ಕನೇ ಬಹುಮಾನ ಹಿರೇಪಡಸಲಿಗೆ ಸೋನಾಲಿಕಾ 5,001 ರೂಪಾಯಿ ಹೀಗೆ ಈಗ ಈ ಕಣದಲ್ಲಿ ವಿನ್ ಆಗಿದೆ ಫ್ರೆಂಡ್ಸ್. ಹೀಗೆ ಫ್ರೆಂಡ್ಸ್, ಈ ಸಾವಳಗಿ ಗ್ರಾಮದಲ್ಲಿ ವಿನ್ ಆಗಿರ್ತಕ್ಕಂತಹ ಗಾಡಿಗಳು ಮುಂದೆ ಯಾವುದೇ ಹೊಸ ವಿಡಿಯೋಗಳು, ಯಾವುದೇ ಟ್ರ್ಯಾಕ್ಟರ್ ಜಗ್ಗುವ ಟೋಚನ್ ಸ್ಪರ್ಧೆಗೆ ಸಂಬಂಧಪಟ್ಟ ವಿಡಿಯೋಗಳನ್ನು ನಮ್ಮ UK ಹುಡುಗ ಯೂಟ್ಯೂಬ್ ಚಾನಲ್ಗೆ ಹಾಕ್ತಾ ಇರ್ತೀವಿ. ವಿಡಿಯೋ ಇಷ್ಟ ಆದರೆ ಚಾನಲ್ಗೊಂದು ಸಬ್ಸ್ಕ್ರೈಬ್ ಮಾಡಿ, ವಿಡಿಯೋಗೊಂದು ಲೈಕ್ ಕೊಟ್ಟು ವಿಡಿಯೋನ ಶೇರ್ ಮಾಡಿ. ಸಿಗೋಣ ಮುಂದಿನ ವಿಡಿಯೋದಲ್ಲಿ. Tata, take care, bye bye. ಮೊದಲನೇದ ಪ್ರಥಮ ಬಹುಮಾನ ನಮ್ಮ ಗೌಡ್ರು ಗೂಳಿ ವಿನ್ ಆಗಿದೆ ಫ್ರೆಂಡ್ಸ್.